ನಮಸ್ಕಾರ ಸ್ನೇಹಿತರೆ, ತಲೆಗೆ ಹುಳ ಬಿಡುವ ಈ ಐದು ಒಗಟುಗಳನ್ನು ಬಿಡಿಸೋಣ. ಅದಕ್ಕಿಂತ ಮೊದಲು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಆಗಿ. ಮೊದಲನೇ ಒಗಟು: 6 ಅಡಿ ಇರುವ ದಾಂಡಿಗನಿಗೆ ನಾನೇ ಆಧಾರ. ಹೊರಗೊಮ್ಮೆ ಒಳಗೊಮ್ಮೆ ಚಲಿಸುತ್ತಾ ಭದ್ರತೆಗಾಗಿ ಬಂದಿಯಾಗಿರುತ್ತೇನೆ. ನಾನ್ಯಾರು? 5 ಸೆಕೆಂಡುಗಳ ಕಾಲಾವಕಾಶ. ಉತ್ತರ ಚಿಲಕ. ಒಗಟು 2. ಅರಮನೆ ಇಲ್ಲದಿರುವ ರಾಜ ಎಲ್ಲರನ್ನು ಹೆದರಿಸುತ್ತಾನೆ, ಆದರೆ ಸೆರೆಮನೆಯಲ್ಲಿ ಬಂದಿಯಾಗಿರ್ತಾನೆ. ಅವನ್ಯಾರು? ಉತ್ತರ ಗೊತ್ತಾಗ್ಲಿಲ್ವಾ? ಉತ್ತರ ಸಿಂಹ. ಮೂರನೇ ಒಗಟು: ಬದುಕಿದ್ದಾಗ ಒಂದೇ ಹೆಸರು, ಸತ್ತಾಗ 100 ಹೆಸರು. ನಾನ್ಯಾರು? ಉತ್ತರ ಕೋಳಿ. ನಾಲ್ಕನೇ ಒಗಟು: ನಾನು ದೇಹದ ಒಳಗಿರುವೆ, ಹೊರಗಿರುವೆ. ಹೊರಗಿರುವ ನನ್ನನ್ನು ಎಲ್ಲರೂ ಇಷ್ಟಪಡ್ತಾರೆ, ಒಳಗಿರುವ ನನ್ನಿಂದ ಎಲ್ಲರೂ ಕಷ್ಟಪಡ್ತಾರೆ. ನಾನ್ಯಾರು? ಪ್ರಶ್ನೆ ತುಂಬ ಟ್ರಿಕ್ಕಿಯಾಗಿದೆ. ಇದು ಎಲ್ಲರ ಮನೆಯಲ್ಲೂ ಇರುತ್ತೆ. ಸ್ವಲ್ಪ ಯೋಚಿಸಿ. ಉತ್ತರ ಸಕ್ಕರೆ. ಉತ್ತರ ಸಕ್ಕರೆ. ಕಡೆ ಪ್ರಶ್ನೆ, ತುಂಬ ಟ್ರಿಕ್ಕಿ ಪ್ರಶ್ನೆ ಇದು. ಎಯು ಬಿಯ ಅಣ್ಣನಾದರೆ ಬಿಯು ಸಿಯ ತಂದೆಯ ಹೆಂಡತಿಯ ಗಂಡನ ಮಗನ ತಂಗಿಯ ಚಿಕ್ಕಪ್ಪ. ಹಾಗಾದರೆ ಎಯು ಸಿಗೆ ಏನಾಗಬೇಕು? ಆಲೋಚನೆ ಮಾಡಿದರೆ ಉತ್ತರ ಸಿಗುತ್ತೆ. ಇದಕ್ಕುತ್ತರ ಮಗ. ಈ ಒಗಟಿನಲ್ಲಿ ನಿಮ್ಮ ಎಷ್ಟು ಉತ್ತರಗಳು ಸರಿಯಾಗಿತ್ತೆಂದು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.